ಆ, ಅವಕಾಶ ಮಾಡಿಕೊಟ್ಟು ಬಂದಿರುವಂತಹ ಮಾನ್ಯ ತೀರ್ಥಹಳ್ಳಿ ಆ, ಏನು ಜನಪ್ರಿಯ ಶಾಸಕರಾದಂತಹ ಆ, ಅರಗ ಸರ್ ಅವರಿಗೆ ಆ, ನಮ್ಮ ಇಲಾಖೆಯ ಪರವಾಗಿ ಹಾಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ.
ನಂಬರ್ ಐತಾ? ನಂಬರ್ ಇಲ್ಲ. ಹೇಳಿ ನಿಮ್ಮ Eight zero double eight nine four
ಹಾಗೆ ಇಂದಿನ ಈ ಕಾರ್ಯಕ್ರಮವನ್ನು ಅವರು ಆ, ಉದ್ಘಾಟನೆ ಈ ಕಾರ್ಯಕ್ರಮದಲ್ಲಿ
nine five one nine
ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಸದಸ್ಯರಿದ್ದಾರೆ.
ಭಾಗವಹಿಸಿದಂತಹ ಪಟ್ಟಣ ಪಂಚಾಯಿತಿಯ ಆ, ಅಧ್ಯಕ್ಷರು ಹಾಗೂ ಸದಸ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
nine five one nine.
ಅವರಿಗೂ ಕೂಡ ನಮ್ಮ ಇಲಾಖೆಯ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಆ,
ಶಾಸ್.
WhatsApp number WhatsApp number
ಎಲ್ಲ ಆ, ಏನು ಜನಪ್ರತಿನಿಧಿಗಳಿರ್ಬೋದು, ಹಾಗೇನೆ ಪತ್ರಿಕಾ ಮಾಧ್ಯಮದವರು, ಹಾಗೆ ವಿವಿಧ ಇಲಾಖೆಯಿಂದ ಬಂದಂತಹ ಆ, ಎಲ್ಲ ಅಧಿಕಾರಿ ಸಿಬ್ಬಂದಿ ಮಿತ್ರರಿಗೂ ಕೂಡ, ಹಾಗೆ ವಿಕಲಚೇತನ ಬಂಧುಗಳಿಗೂ ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಈ ಕಾರ್ಯಕ್ರಮವನ್ನ ಉದ್ಘಾಟಿಸಿದಂತಹ ಮಾನ್ಯ ಶಾಸಕರು ತಮ್ಮ ಹಿತನುಡಿಗಳನ್ನ
nine four eight one four zero five four one nine one nine.
ಈ ಸಭೆಯಲ್ಲಿರ್ತಕ್ಕಂಥ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದಂಥ ರಾಮತುಲ್ಲಾ ಅಸಾದಿ ಅವರೇ, ಗೌರವಾನ್ವಿತ ಪಟ್ಟಣ ಪಂಚಾಯತ್ ಸದಸ್ಯರಾದಂಥ ಸೊಪ್ಪುಡ್ಡೆ ರಾಘವೇಂದ್ರ ಅವರೇ, ಜಿಲ್ಲೆಯಿಂದ ಬಂದಿರತಕ್ಕಂಥ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿ ಶ್ರೀಮತಿ ನಾಯಕ್ ಅವರೇ, ಹಾಗೆ ಎಲ್ಲ ವಿಕಲಚೇತನ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಎಲ್ಲ ಆತ್ಮೀಯರೇ, ಇವತ್ತು ವಿಕಲಚೇತನರಿಗೆ ಬೈಕ್ಗಳು ಮತ್ತು ಕೆಲವು ಇನ್ಸ್ಟ್ರೂಮೆಂಟ್ಗಳನ್ನು ಹಂಚ್ತಾ ಇದ್ದೀವಿ ಸರ್ಕಾರದಿಂದ. ಅದೇ ರೀತಿ ವರ್ಷಕ್ಕೆ ಎರಡು ಮೂರು ಸಾರಿ ಈ ಕಾರ್ಯಕ್ರಮ ನಡೀತದೆ, ಅವಾಗ ಅವಾಗ ಬಂದಾಗನೂ ಕೂಡ. ನಮ್ಮ ತಾಲೂಕಿನಲ್ಲಿ ಎಷ್ಟು ಜನ ಈ ರೀತಿ ಇವರಿದ್ದಾರೆ ಅನ್ನುವಂಥದ್ದು ನಮ್ಗೆ ಈ ಸಂದರ್ಭದಲ್ಲೇ ಗೊತ್ತಾಗುತ್ತೆ. ಅವ್ರಿಗೇನಂದರೆ ಒಂದು ಆತ್ಮಸ್ಥೈರ್ಯ ಬೇಕು. ಅವರಾಗ ಅವರೇನು ಮಾಡ್ಕೊಂಡಿದ್ದಲ್ಲ, ಹುಟ್ಟುವಾಗಲೇ ಆ ರೀತಿ ಆಗಿದೆ. ಅದಕ್ಕೆ ಅವರಿಗೆ ಸಹಾಯಕ ಆಗುವ ಹಾಗೆ, ಅವರಿಗೆ ಆತ್ಮಾಭಿಮಾನ ಬರುವ ಹಾಗೆ ಮತ್ತು ಅವರ ಜೀವನ ಸಹನೀಯ ಆಗುವ ಹಾಗೆ ಈ ವಸ್ತುಗಳನ್ನು ಅವರಿಗೆ ಕೊಡ್ತಾ ಇದ್ದೇವೆ. ಇದರಿಂದ ಅವರಿಗೆ ಒಳ್ಳೆಯದಾಗಲಿ, ಅವ್ರ ಜೀವನದಲ್ಲಿ ಆ ಕೊರತೆ ಕಮ್ಮಿ ಆಗಿ ಸಂತೋಷದಿಂದ ಬದುಕುವ ಹಾಗೆ ಆಗಲಿ ಮತ್ತು ಅವರ ಬದುಕು ಇನ್ನಷ್ಟು ಮುಂದೆ ಹೋಗಲಿ ಅಂತೇಳಿ ಹೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಾ ಅವರೆಲ್ಲರಿಗೂ ಶುಭಾಶಯಗಳನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೀನಿ.